Valmiki ನಿಗಮದ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶೋಧ ಕಾರ್ಯಕ್ಕೀಗ ಇಡಿ ಎಂಟ್ರಿ ಕೊಟ್ಟ ಬೆನ್ನಲ್ಲೇ ಒಬ್ಬೊಬ್ಬರ ಪಾತ್ರವೂ ಹೊರಗೆ ಬರ್ತಾ ಇದೆ. ಶಾಸಕ ದದ್ದಲ್ರ ಮಾಜಿ ಪಿಎ ಪಂಪಣ್ಣ ಇದಾರಲ್ಲ, ಪಂಪಣ್ಣ ಹಿನ್ನೆಲೆ ಬಹಳ ರೋಚಕ ಆಗಿದೆ. ಕನ್ನಡದ ರಿಯಾಲಿಟಿ ಶೋನಲ್ಲಿ ಐವತ್ತು ಲಕ್ಷ ಗೆದ್ದಿದ್ರಂತೆ ಪಂಪಣ್ಣ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕನ್ನಡದ ಕೋಟ್ಯಾಧಿಪತಿ ಶೋನಲ್ಲಿ ಭಾಗಿಯಾಗಿದ್ದಂತಹ ಪಂಪಣ್ಣ ಆಗ ಶಿಕ್ಷಕರ ವೃತ್ತಿಯಲ್ಲಿದ್ರು. ಶಿಕ್ಷಕರಾಗಿದ್ದಾಗ ಕನ್ನಡದ ಕೋಟ್ಯಾಧಿಪತಿ ಶೋನಲ್ಲಿ ಸ್ಪರ್ಧೆ ಮಾಡಿದ್ರು. ಪುನೀತ್ ನಡೆಸ್ಕೊಡ್ತಾ ಇದ್ದಂತಹ ಬಹಳ ಪ್ರಸಿದ್ಧ ಕಾರ್ಯಕ್ರಮ ಆ ಕೋಟ್ಯಾಧಿಪತಿ ಶೋನಲ್ಲಿ ವಿನ್ನರ್ ಆಗಿ ಐವತ್ತು ಲಕ್ಷ ಗೆದ್ದಿದ್ರಂತೆ ಪಂಪಣ್ಣ. ಈ ಪಂಪಣ್ಣ ಈಗ ಈ ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಣ ವರ್ಗಾವಣೆಯ ವಿಚಾರದಲ್ಲಿ ಪಾತ್ರ ವಹಿಸಿದ್ದಾರೆ ಎನ್ನುವ ಆರೋಪ ಇವರ ಮೇಲಿದೆ. ದದ್ದಲ್ ಮಾಜಿ ಆಪ್ತ ಸಹಾಯಕ ಪಂಪಣ್ಣ ಹಿನ್ನೆಲೆ ಬಹಳ ರೋಚಕ ಆಗಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕೋಟ್ಯಾಧಿಪತಿ ಶೋನಲ್ಲಿ ಭಾಗವಹಿಸಿ ಆಗ ಶಿಕ್ಷಕರಾಗಿರ್ತಾರೆ, ಐವತ್ತು ಲಕ್ಷ ರೂಪಾಯಿ ಗೆದ್ದಿರ್ತಾರೆ. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಪಿಡಿಒ ಆಗಿ ಪಂಪಣ್ಣ ರಾಥೋಡ್ ನೇಮಕ ಆಗ್ತಾರೆ. ಆದ್ರೆ ಪಿಡಿಒ ಹುದ್ದೆಗೆ ಹೋಗಲ್ಲ, ಬದಲಿಗೆ ಬಿ ವಿ ನಾಯಕ್ ಅವರ ಪಿ ಎ ಆಗ್ತಾರೆ. ರಾಯಚೂರಿನ ಕಾಂಗ್ರೆಸ್ ಸಂಸದರಾಗಿದ್ದ ಬಿ ವಿ ನಾಯಕ್ ಅವರ ಪಿ ಎ ಆಗ್ತಾರೆ. ನಂತರ B V Nayak P A ಬಳಿಕ ದದ್ದಲ್ ಪಿ ಎ ಆಗಿ ನೇಮಕ ಆಗ್ತಾರೆ. Basanagouda Daddal ಪಿ ಎ ಆಗಿದ್ರು ಪಂಪಣ್ಣ ರಾಥೋಡ್. ಈಗ ವಾಲ್ಮೀಕಿ ಹಗರಣದಲ್ಲಿ ಐವತ್ತು ಲಕ್ಷ ರೂಪಾಯಿ ಪಡೆದಂತಹ ಆರೋಪ ದದ್ದಲ್ರ ಮಾಜಿ ಆಪ್ತ ಸಹಾಯಕ ಪಂಪಣ್ಣ ಮೇಲಿದೆ. ಅವರ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ಶೋಧ ನಡೆಸಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಾಯಚೂರು ಪ್ರತಿನಿಧಿ ಜಗನ್ನಾಥ ಪೂಜಾರ್ ಸಂಪರ್ಕದಲ್ಲಿದ್ದಾರೆ. ಪೂಜಾರ್, ನಿನ್ನೆಯಿಂದಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ವಿವಿಧ ಕಡೆ ಶೋಧವನ್ನು ನಡೆಸ್ತಾ ಇದ್ದಾರೆ. ಒಂದೊಂದೇ ರಹಸ್ಯಗಳು ಹೊರಗೆ ಬರ್ತಾ ಇದೆ. ಈ ಪಂಪಣ್ಣ ವಿಚಾರವಾಗಿ ದದ್ದಲ್ರ ಮಾಜಿ ಪಿ ಎ ಪಂಪಣ್ಣ ಹಿನ್ನೆಲೆ ಬಹಳ ರೋಚಕ ಅಂತ ಅನಿಸುತ್ತೆ. ಈ ಪಂಪಣ್ಣ ಕುರಿತಾಗಿ ಏನೇನ್ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ, ಅವರ ಪಾತ್ರದ ಕುರಿತಾಗಿ ಏನೇನ್ ಮಾಹಿತಿ ಇದೆ?
ಪ್ರತಿಮಾ, ರಾಯಚೂರು ಗ್ರಾಮೀಣ ಶಾಸಕ Basanagouda Daddal ಅವರ ಮಾಜಿ ಆಪ್ತರಾದಂಥ ಪಂಪಣ್ಣ ರಾಠೋಡ್ ಅವರ ಜೀವನ ಚರಿತ್ರೆನೇ ತುಂಬಾ ರೋಚಕ ಅಂತ ಹೇಳ್ಬೋದು. ರಾಯಚೂರು ಜಿಲ್ಲೆ ದೇವದುರ್ಗ ಮೂಲದ ಒಂದು ತಾಂಡಾದಿಂದ ಬಂದಂತ ಈ ಒಂದು ಪಂಪಣ್ಣ ಅನ್ನೋರು ಎರಡ್ ಸಾವಿರ ಹನ್ನೆರಡರಲ್ಲಿ ಕನ್ನಡದ ಸುಪ್ರಸಿದ್ಧ ರಿಯಾಲಿಟಿ ಶೋ ಆದಂತ ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಐವತ್ತು ಲಕ್ಷ ರೂಪಾಯಿಯನ್ನ ಗೆದ್ದಿರ್ತಾರೆ. ಈ ಒಂದು ಐವತ್ತು ಲಕ್ಷ ಗೆದ್ದ ನಂತರ ಎರಡ್ ಸಾವಿರ ಹದಿಮೂರರಲ್ಲಿ ಪಿ ಡಿ ಒ ಆಗಿ ನೇಮಕ ಆಗ್ತಾರೆ. ಪಿ ಡಿ ಒ ಆಗಿ ನೇಮಕ ಆಗಿ ಪಂಚಾಯತ್ ಅಭಿವೃದ್ಧಿಯಾಗಿ ಕೆಲಸ ಮಾಡ್ಬೇಕಾಗಿತ್ತು ಪಂಚಾಯತ್ ಹಂತದಲ್ಲಿ. ಆದ್ರೆ ಈ ಪಂಪಣ್ಣ ರಾಠೋಡ್ ಅವರು ಆಗಿನ ಕಾಂಗ್ರೆಸ್ನ ಸಂಸದರಾದಂತ ಬಿ ವಿ ನಾಯಕ್ ಅವರ ಪಿ ಎ ಆಗಿ ನೇಮಕ ಆಗ್ತಾರೆ. ಅದಾದ ನಂತರ ಬಳ್ಳಾರಿ ಮೂಲದ ಸಚಿವರೊಬ್ಬರ ಪಿ ಎ ಆಗ್ತಾರೆ. ಅದಾದ ನಂತರ Basanagouda Daddal ಅವರು ಶಾಸಕರಾದಾಗ ಅವರ ಪಿ ಎ ಆಗಿರ್ತಾರೆ. ಆ ಈ ಒಂದು ಪಂಪಣ್ಣ ರಾಠೋಡ್ ಅವರು ನಿನ್ನೆ ಕೂಡ ಇಡಿ ಅಧಿಕಾರಿಗಳು ಪಂಪಣ್ಣ ರಾಠೋಡ್ ಅವರ ಅಪಾರ್ಟ್ಮೆಂಟ್ಗೆ ಹೋಗಿ ಭೇಟಿ ನೀಡ್ತಾರೆ. ಆದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಇರಲ್ಲ. ಪಂಪಣ್ಣ ರಾಠೋಡ್ ಅವರು ಇಡಿ ಅಧಿಕಾರಿಗಳು ಬಸವಣ್ಣ Basanagouda Daddal ಅವರ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಅಂದ ತಕ್ಷಣ ಮಾಹಿತಿ ತಿಳಿದು ಎಸ್ಕೇಪ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಇಡಿ ಅಧಿಕಾರಿಗಳು
ಅವರನ್ನ ಆ ಹಿಡ್ಕೊಂಡ್ ಬಂದು ಅವರು ವಾಸವಾಗಿರ್ತಕ್ಕಂತ ಅಂದ್ರೆ ರಾಯಚೂರ್ ನಗರದ ಆಜಾದ್ ಕಾಲೋನಿಯಲ್ಲಿ ರಾಯಲ್ ಪೋರ್ಟ್ ಅನ್ನುವಂತ ಒಂದು ಅಪಾರ್ಟ್ಮೆಂಟ್ ಇದೆ. ಆ ಅಪಾರ್ಟ್ಮೆಂಟ್ ನ ನೂರ ನಾಲ್ಕರ ಪ್ಲಾಟ್ ನಲ್ಲಿ ಈಗಾಗಲೇ ಪಂಪಣ್ಣರನ್ನ ನಿನ್ನೆ.
ಪಂಪಣ್ಣರನ್ನ ನಿನ್ನೆ ಮಧ್ಯಾಹ್ನದಿಂದ ನಿರಂತರವಾಗಿ ವಿಚಾರಣೆ ನಡೆಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಅವರ ಮನೆಯಲ್ಲೇ ರಾತ್ರಿ ಕೂಡ ವಾಸ್ತವ್ಯ ಹೂಡಿದ್ದು. ಈ ಒಂದು ಪಂಪಣ್ಣ ರಾಠೋಡ್ ಅವರು ಹಿನ್ನೆಲೆ ನೋಡ್ಬೇಕಾದ್ರೆ ಅತ್ಯಂತ ಬಡ ಕುಟುಂಬದಿಂದ ಬಂದಂತ ಪಂಪಣ್ಣ ರಾಠೋಡ್ ಅವರು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಶಿಕ್ಷಕರಾಗಿರ್ತಾರೆ. ಶಿಕ್ಷಕರಾಗಿ ಆ ಸೇವೆಯನ್ನ ಸಲ್ಲಿಸಿದ ವೇಳೆಯಲ್ಲೇ ಪಿ ಡಿ ಒ ಆಗ್ತಾರೆ. ಪಿ ಡಿ ಒ ಆಗಿ ಆ ಬೇರೆ ಬೇರೆ ಶಾಸಕರು, ಸಚಿವರು, ಸಂಸದರ ಪಿ ಎ ಆಗ್ತಾರೆ. ಆದ್ರೆ ಇವರಿಗೆ ಈಗಾಗಲೇ ರಾಯಚೂರು ತಾಲೂಕಿನ ಎಲೆಬಿಚ್ಚಾಲಿ ಅನ್ನುವಂತ ಗ್ರಾಮ ಪಂಚಾಯತ್ನ ಪಿ ಡಿ ಒ ಆಗಿ ಕೂಡ ನಿಯೋಜನೆ ಮಾಡಿದ್ದಾರೆ. ಆದ್ರೂ ಕೂಡ ಈತ ಪಂಚಾಯತ್ಗೆ ಹೋಗದೇನೆ ಮತ್ತೊಬ್ಬರ ಪಿ ಎ ಆಗ್ಲಿಕ್ಕೆ ಓಡಾಟ ನಡೆಸ್ತಾ ಇದ್ರು ಅನ್ನುವಂತ ಮಾಹಿತಿ ಕೂಡ ತಿಳಿದು ಬರ್ತಾ ಇದೆ. ಈಗ ವಾಲ್ಮೀಕಿ ಹಗರಣದ ಏನು ಪ್ರಕರಣ ಹೊರಬತ್ತೋ ಈ ಹಗರಣದಲ್ಲಿ Basanagouda Daddal ಅವರ ಮಾಜಿ ಪಿ ಎ ಆದಂತ ಪಂಪಣ್ಣ ರಾಠೋಡ್ ಅವರು ಐವತ್ತು ಲಕ್ಷ ರೂಪಾಯಿ ಪಡೆದಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬಂದಿದೆ. ಹೀಗಾಗಿ ಇಡಿ ಅಧಿಕಾರಿಗಳು ಅವರ ವಾಸವಾಗಿರ್ತಕ್ಕಂಥ ಅಪಾರ್ಟ್ಮೆಂಟ್ ಅಲ್ಲಿ ನಿನ್ನೆಯಿಂದ ಕಾರ್ಯ ವಿಚಾರಣೆ ನಡೆಸಿದ್ದಾರೆ. Pratima.
Yes, thank you so much Pujar ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.